ನಗರಸಭೆ ಬಜೆಟ್ನ ಪೂರ್ವಭಾವಿ ಸಭೆಯಲ್ಲಿ ಸಮಸ್ಯೆಗಳ ಆಗರ. ರಸ್ತೆ ನಿರ್ಮಿಸ್ತಾರ, ಚರಂಡಿ ಮಾಡಲ್ಲ, ಪಾದಚಾರಿ ರಸ್ತೆ ಒತ್ತುವರಿ, ಬೀದಿ ನಾಯಿ ಕಾಟ, ಹಸುಗಳಿಗೆ ಕಡಿವಾಣ, ಸಮಸ್ಯೆಗಳ ಸುರಿಮಳೆ. ಹೌದು, ಇದು ಚಳ್ಳಕೆರೆ ನಗರದ ನಗರಸಭೆ ಸಭಾಂಗಣದಲ್ಲಿ ಆಯೋಜಿಸಿದ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಸಮಸ್ಯೆಗಳ ಸುರಿಮಳೆಗೈದರು. ಮಾಜಿ ಪುರಸಭಾ ಅಧ್ಯಕ್ಷ ಪ್ರಭುದೇವ್ ಮಾತನಾಡಿ, ಪ್ರತಿ ಬಾರಿ ನಗರಸಭೆ ಬಜೆಟ್ ಪೂರ್ವಭಾವಿ ಸಭೆ ಮಾಡುತ್ತೀರಾ, ನಾವು ಹೇಳದ ಕೆಲಸ ಆಗಲ್ಲ. ನಮ್ಮ ವಾರ್ಡ್ನಲ್ಲಿ ನಾವು ಗೆದ್ದು ಸಾರ್ವಜನಿಕರಿಗೆ ಏನು ಉತ್ತರ ಹೇಳಬೇಕು? ರಸ್ತೆ ನಿರ್ಮಾಣ ಮಾಡುತ್ತೀರಿ, ಚರಂಡಿ ನಿರ್ಮಿಸುವುದಿಲ್ಲ. ಇದರಿಂದ ರಸ್ತೆ ಚರಂಡಿ ಆಕ್ರಮಿಸಿಕೊಂಡು ಮನೆಗಳನ್ನ ನಿರ್ಮಿಸಿಕೊಳ್ಳುತ್ತಾರೆ. ಚರಂಡಿ ನಿರ್ಮಿಸಿ ರಸ್ತೆ ಮಾಡಿ ಎಂದು ಸಲಹೆ ನೀಡಿದರು. ಬಸವರಾಜ್ ಮಾತಾಡಿ, ಆಸ್ಪತ್ರೆ ಮುಂಭಾಗ ಪೆಟ್ಟಿಗೆ ಹಾಗೂ ವಾಹನ ನಿಲುಗಡೆಯಿಂದ ಆಸ್ಪತ್ರೆಗೆ ಚಿಕಿತ್ಸೆಗೆ ಕರೆತರುವ ತುರ್ತು ವಾಹನಗಳಿಗೆ ಕಿರಿಕಿರಿಯಾಗುತ್ತದೆ. ಅಲ್ಲದೆ ನಗರದ ಹಲವಾರು ಭಾಗಗಳಲ್ಲಿ ಸ್ವಚ್ಛತೆ ಇಲ್ಲದಂತಾಗಿದೆ ಹಾಗೂ ನಗರದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಬೇಕು ಹಾಗೂ ಅವುಗಳ ಸಂಪೂರ್ಣ ನಿರ್ವಹಣೆಯನ್ನ ಪೊಲೀಸ್ ಇಲಾಖೆ ನಿರ್ವಹಣೆ ಮಾಡದೆ ಕೈ ಚೆಲ್ಲಿದೆ ಹಾಗೂ ಫುಟ್ಪಾತ್ ರಸ್ತೆ ತೆರವುಗೊಳಿಸಿ ಪ್ರಯಾಣಿಕರಿಗೆ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಮಾಡಿ ಎಂದು ಆರ್ ಪ್ರಸನ್ನಕುಮಾರ್ ಮಾತನಾಡಿದರು. ನಂತರ ನೇತಾಜಿ ಪ್ರಸನ್ನ ಅವರು ಕೂಡ ಮಾತನಾಡಿ, ಕಚೇರಿಯಲ್ಲಿ ಬಹುತೇಕ ಸಿಬ್ಬಂದಿಗಳು ತಂದೆಯವರ ಅನುಕಂಪದಿಂದ ಹುದ್ದೆಗೆ ಬಂದಿದ್ದೀರಿ, ನಿಮ್ಮ ತಂದೆಯವರಿಗೆ ಒಳ್ಳೆಯದಾಗಬೇಕಾದರೆ ಜನರಿಗೆ ಸ್ಪಂದಿಸಿ ಕೆಲಸ ಮಾಡಿ ಎಂದರು. ಈ ಖಾತೆಗೆ ಇರುವುದು 100 ಶುಲ್ಕ, ನೀವು ಪಡೆಯುತ್ತಿರುವುದು 5,000ಕ್ಕಿಂತ ಹೆಚ್ಚು ಹಣ ಪಡೆದರೂ ಕೆಲಸ ಆಗುತ್ತಿಲ್ಲ. ಇನ್ನು ಕೆಲವರ ಫೈಲ್ ಕಳೆದಿವೆ ಎಂಬ ದೂರು ಕೇಳಿಬರುತ್ತಿವೆ. ವೈಠಲ ನಗರದ ಬಳಿ ಪದೇ ಪದೇ ಅಪಘಾತಗಳು ಸಂಭವಿಸುತ್ತಿದ್ದು, ಅಪಘಾತ ತಡೆಗೆ ರಸ್ತೆಯಲ್ಲಿ ಗುಂಡಿ, ವಿದ್ಯುತ್ ಕಂಬಗಳನ್ನು ಅಳವಡಿಸಿ, ಬೀದಿ ದೀಪ ಅಳವಡಿಸಿ ಹಾಗೂ ಅಭಿಷೇಕ ನಗರಕ್ಕೆ ಹೋಗುವ ರಸ್ತೆ ಅಭಿವೃದ್ಧಿಪಡಿಸಿ ಎಂದು ಸಲಹೆ ನೀಡಿದರು. ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಸಮಸ್ಯೆಗಳದ್ದೇ ಸದ್ದು ಮಾಡಿದವು. ನಗರಸಭೆ ಪೌರಾಯುಕ್ತ ಮಾತನಾಡಿ, ನಗರದ ಅಭಿವೃದ್ಧಿ ಹಾಗೂ ಆದಾಯ ಬರುವಂತಹ ಸಲಹೆಗಳ ಸೂಚನೆಗಳನ್ನ ನೀಡುವಂತೆ ಸಾರ್ವಜನಿಕರ ಗಮನ ಸೆಳೆದರು. ಸಭೆಯಲ್ಲಿ ನಗರಸಭೆಯ ಅಧ್ಯಕ್ಷೆ ಜೈತೂನ್ಬಿ, ಉಪಾಧ್ಯಕ್ಷೆ ಸುಜಾತ, ಸದಸ್ಯರು, ನಗರದ ನಾಗರಿಕರು, ನಗರಸಭೆ ಅಧಿಕಾರಿಗಳು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
Anjaneya Vittalnagar. ನಾನು ಈ ದಿನ ನೇರವಾಗಿ ಮಾತಾಡ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಈ ಸಾರಿ ಮಳೆ ಬಂದಿದೆ, ಎಲ್ಲ ಒಂದು ಸ್ಥಳಗಳಲ್ಲೆಲ್ಲ ಗಿಡಗಳು ಗೆಂಟೆಗಳೆಲ್ಲ ಬೆಳೆದಿದ್ದಾವೆ. ಸೊ ಅಲ್ಲಿ ಎಲ್ಲ ಸ್ವಚ್ಛತೆ ಇಲ್ಲ. ಸ್ವಚ್ಛತೆ ಇಲ್ಲದೆ ಇರೋದ್ರಿಂದ ಅದನ್ನ ನಗರಸಭೆ ಸದಸ್ಯರು ತಾವುಗಳು, ಇದು ಸಮಸ್ಯೆ ಅಂತಲ್ಲ, ಇದು ಹೈವೇದಲ್ಲಿ ಅದನ್ನ ವಿಲೇವಾರಿ ಮಾಡ್ಲಿಕ್ಕೆ ಏನಾದ್ರು ಅವಕಾಶ ಇದ್ರೆ ಮಾಡ್ಬೋದು ಅನ್ನೋದು ಒಂದು ಕಾನ್ಸೆಪ್ಟು. ಆಮೇಲೆ ಲಾಸ್ಟ್ ಅಲ್ಲಿ ಪೂರ್ವಭಾವಿ ಸಭೆಯಲ್ಲಿ ನಾವು ವಿಚಾರಣೆ ಹೇಳಿದ್ವಿ, ಪಾರ್ಕ್ಗಳ ಅಭಿವೃದ್ಧಿ ಮಾಡ್ಬೇಕು ಅಂತ ಎಲ್ಲ ಬರ್ಕೊಂಡ್ರು. ಇದೇ ಒಂದು ಕೆಲವೊಂದು ಅಧಿಕಾರಿಗಳೆಲ್ಲ ಇದ್ರು, ಏನು ಮಾಡಲಿಲ್ಲ. ಶೌಚಾಲಯ ಮಾಡ್ತೀವಿ ಅಂತಂದ್ರು, ಎಲ್ಲೂ ಮಾಡಲಿಲ್ಲ. ನನಗೇನು ಕಾಣಲಿಲ್ಲ ಸರ್. ಸೊ ತಮ್ಮ ಒಂದು ಅಧ್ಯಕ್ಷತೆಯಲ್ಲಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ನಮ್ಮ ಹಳೆ ವಾರ್ಡ್ಗಳೇನಿದಾವೆ, ಗಾಂಧಿನಗರ ಮತ್ತೆ ವಿಠಲನಗರ, ಕೆಲವು ವಾರ್ಡ್ಗಳಲ್ಲಿ ರಸ್ತೆಗಳಿಗೆ ರಸ್ತೆಗಳಲ್ಲೇ ಮನೆಗಳೆಲ್ಲ ಕಾಂಪೌಂಡ್ಗಳನ್ನ ಕಟ್ಕೊಂಡಿದ್ದಾರೆ. ಆ ಕಾಂಪೌಂಡ್ ಜೊತೆಗೆ ಮತ್ತೆ ಇನ್ನೊಂದು ಮೆಟ್ಲುಗಳು ಹಾಕಿ ವೆಹಿಕಲ್ ಓಡಾಡದಿರೋ ತರ ಮಾಡಿದ್ದಾರೆ. ಇದನ್ನ ನಗರಸಭೆಯವರು ನೀವು ದಯಮಾಡಿ ಒಂದಿನ ನೀವು ರೌಂಡ್ಸ್ ಹೋಗಿ ಒಂದು ಲೈನ್ ಅನ್ನು ಹೊಡೆದಾಕ್ಬಿಟ್ರೆ ಇನ್ ಯಾರು ಕಟ್ಟಲ್ಲ ಸರ್. ಈಗ ನಮ್ಮ ಚಳ್ಳಕೆರೆ ನಗರ ಅಭಿವೃದ್ಧಿ ಆಗ್ತಾ ಇದೆ, ನೀವೆಲ್ಲ ನಾವೆಲ್ಲರೂ ಸಹಕಾರ ಮಾಡಿದ್ರೆ ಆಗ್ತದೆ ಸರ್. ದಯಮಾಡಿ ಒಂದು ನೀವು ಒಂದು ವಿಸಿಟ್ ಮಾಡಿ, ಆ ವಾರ್ಡಲ್ಲಿ ಒಂದು ಲೈನ್ ಹೊಡೆದಿದೀವಿ ಅಂದ್ರೆ ಇಲ್ಲಿ ಯಾರು ಕಟ್ಟರಾದ್ರೂ ಕಟ್ಟಲ್ಲ. ಅಂಬೇಡ್ಕರ್ ನಗರ ಜನತಾ ಕಾಲೋನಿಯಲ್ಲಿ ಅಂಬೇಡ್ಕರ್ ಭವನ ಹಣ ಅದು ದೊಡ್ಡ ರೋಡ್ ಚಳ್ಳಕೆರೆಯಲ್ಲಿ. ಈಗ ರೋಡ್ ಒಂದು ಆಟೋ ಹೋಗೋದು ಕಷ್ಟ ಆಗಿದೆ. ಸೊ ನಾವು ಅದನ್ನ ಮಾಡಿದ್ರೆ ಇನ್ನು ಮುಂದಿನವರಾದ್ರೂ ಮಾಡೋದಿಲ್ಲ. ಆಮೇಲೆ ಕೆಲವು ಪಾರ್ಕ್ಗಳು ಅಭಿವೃದ್ಧಿನೇ ಆಗಿಲ್ಲ, ಏನೋ ಕೇಸ್ಗಳು ಇರ್ತಕ್ಕಂಥ ಪಾರ್ಕ್ಗಳಲ್ಲಿ ಅಭಿವೃದ್ಧಿನೇ ಆಗಿಲ್ಲ. ಈ ಹೊಸ ಲೇಔಟ್ ಮಾಡ್ತಕ್ಕಂಥ ಮಾಡ್ತಾ ಇದ್ದಾರೆ ಪಾರ್ಕ್ಗಳನ್ನು, ಹಳೆ ಮಾಡ್ತಾ ಇಲ್ಲ ಸರ್. ಹಂಗಾಗಿ ಇದಕ್ಕೆಲ್ಲ ನೀವು ಒತ್ತು ಕೊಟ್ಟು ಪಾರ್ಕ್ಗಳಿಗೆ ಅಭಿವೃದ್ಧಿ ಮಾಡ್ರಿ. ಆಮೇಲೆ ಈಗ ಕುಡಿಯೋ ನೀರಿಗೆ ಕೆಲವು ಅವು ಕೆಟ್ಟ ನಿಂತಿದಾವೆ ಕುಡಿಯೋ ನೀರಿನ ಒಂದು ಅವನ್ನ ಮಾಡ್ಬೋದು.
ಆರು ಪ್ಲಾಂಟ್ಸ್.
ಅದಕ್ಕೆ ನೀವು ಪ್ಲಾನ್ ಮಾಡ್ಕೊಂಡು ಮಾಡಿದ್ರೆ ಸೂಕ್ತ ಅನ್ಸುತ್ತೆ. ದಯಮಾಡಿ ನಾವು ಹೇಳ್ತಕ್ಕಂಥ ಸಮಸ್ಯೆಗಳು ಜಾಸ್ತಿ ಇದಾವೆ, ಆ ಸಬ್ಜೆಕ್ಟ್ ಅಲ್ಲದೆ ಇರೋದ್ರಿಂದ ನಾವು ಸಮಸ್ಯೆಗಳು ಹೇಳಲೇಬೇಕಾಗ್ತದೆ. ದಯಮಾಡಿ ಇದನ್ನ ನೀವು ಮಾಡ್ರಿ ಅಂತ ನಾನು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ನಿಮ್ಮ ಸಮಸ್ಯೆನ ಹೇಳ್ಕೊಳ್ಳೋಕ್ಕೆ ಸಾಕಷ್ಟು ಕಾಲಾವಕಾಶ ಇದೆ, ಬೇಕಾದ್ರೆ ಅದನ್ನ ದಯವಿಟ್ಟು ಹೇಳಿ. ಒಂದು ನಿಮಿಷ ದಯವಿಟ್ಟು ರಿಕ್ವೆಸ್ಟು. ಈಗ ಪೂರ್ವಭಾವಿ ಸಭೆ ಕರೆದಿರೋದು ನಮ್ಮ ಬಡ್ಜೆಟ್ ಪೂರ್ವಭಾವಿ ಸಭೆ ಕರೆದು, ಅದರಿಂದ ದಯವಿಟ್ಟು ಎಲ್ಲ ಸಲಹೆ ಕೊಡಿ. ಒಂದು ನಿಮಿಷ, ತಾವು ಏನಿದೆ ಅವನ್ನೆಲ್ಲ ಸಲಹೆ ನಾನು ಅದನ್ನ ಆದಷ್ಟು ಸರಿಪಡಿಸ್ತಾ ಇದ್ದೇನೆ. ದಯವಿಟ್ಟು ಇದು ಪಬ್ಲಿಸಿಟಿ ಮಾಡಬೇಡಿ ಯಾರು ಅಷ್ಟೇ, ಯಾಕೆ ನಮ್ಮ ಊರಿನ ಮರ್ಯಾದೆ ನಾವೇ ಕಳ್ಕೊಂಡಾಗುತ್ತೆ.
ಅದೇ ನಾನು ಪಬ್ಲಿಸಿಟಿ ಮಾಡಕ್ ಬಂದಿಲ್ಲ ಸರ್. ನಾನು ನಾಗರಿಕ, ಚಳ್ಳಕೆರೆ ನಾಗರಿಕರ ಪರವಾಗಿ ಧ್ವನಿ.
ಇದು ಆಯ್ತು, ನಿಮಿಷ. ಇದು ಪತ್ರಕರ್ತರ ಸಭೆ ದಯವಿಟ್ಟು ಮಾಡಬೇಡಿ, ಇದು ದಯವಿಟ್ಟು ಪೇಪರಲ್ಲಿ ಬರಬೇಡಿ. ಇದು ನಾನು
ಅದು ಸರ್, ನೀವು ಕೇಳ್ಕೊಳ್ಬೇಡಿ ದಯವಿಟ್ಟು. ಪೇಪರ್ ಬರೆಯೋ ವಿಚಾರ ಏನಿದೆ ಸರ್ ಅಲ್ಲಿ?
ಒಂದು ನಿಮಿಷ ತಾಳಿ ಸರ್, ಒಂದು ನಿಮಿಷ.
ಕರೆಯ ಅದು ಸಾರ್ವಜನಿಕರು ಕರೆಯೋ ಅವಶ್ಯಕತೆ ಏನಿದೆ ಹೇಳಿ ಸರ್ ನೀವು?
ನಿಮ್ಮ ಸಲಹೆ ಪೂರ್ವಭಾವಿ ಸಭೆ
ಸರ್, ನಾನು ಮನವಿ ಮಾಡ್ಕೊಂತೀನಿ, ನನಗೆ ಈ ತರ ಸಮಸ್ಯೆ ಆಗಿದೆ, ಈ ತರ ಆಗೋದು ಬೇಡ ಅಂತ ಮನವಿ ಮಾಡ್ಕೊಂತೀನಿ ನಾನು.
ಅಲ್ಲ ಅಲ್ಲ, ಒಂದು ನಿಮಿಷ ತಗೊಳ್ಳಿ ಅಣ್ಣ, ಅಣ್ಣ ಒಂದು ನಿಮಿಷ.
ಸರ್ ಹೇಳಿ.
ಈಗ ಕುಂದು ಕೊರತೆ ಅಂತ ಸಪ್ರೇಟಾಗಿ ಒಂದು ಸಭೆ ಕರೀರಿ.
ನಾನು ಸಮಸ್ಯೆ ನನಗೆ ಆಗಿರೋದು ಹೇಳ್ತೀನಿ ವಿಚಾರಗಳು.
ಯಾವ ಯಾವ ಘಟ್ಟದಲ್ಲ ಮತ್ತೆ ಈಗ ಇಲ್ಲಿ ಸಭೆಗೆ ಬಂದಿರೋದ್ರಿಂದ ಹೇಳೇ ಹೇಳ್ತಾರೆ, ನೀವು ಅದನ್ನ ಇದು ಮಾಡಕ್ ಹೋಗ್ಬೇಡಿ ದಯಮಾಡಿ.
ಸಪ್ರೇಟ್ ಕರಿಬೇಕಷ್ಟೇ.
ಅಲ್ಲ ಹೇಳಿದ್ದು ಅವ್ರು ಹೇಳಿರೋ ಎಲ್ಲ ಒಳ್ಳೆ ಪಾಯಿಂಟ್ಗಳು ಹೇಳ್ಯಾರೆ.
ಈಗ ಒಂದು ನಿಮಿಷ,
ಹಾಗಾಗಿ
ಈಗ ಒಂದು ನಿಮಿಷ ಸರ್, ನಾನು ಹೇಳ್ತೀನಿ ಕೇಳಿ, ಒಂದು ನಿಮಿಷ ನಾನು ಹೇಳ್ತೀನಿ, ಅವ್ರು ಹೇಳ್ತೀನಿ.
ಕರಿಬೇಕಲ್ಲ, ಜನಗಳಿಗೆ ಅರ್ಟಾಗಿ ಮಾತಾಡ್ಬೇಡ್ರಿ. ಯಾಕೆ ಕುಂದು ಕೊರತೆಗಳು ಸಭೆ ಕರಿತೀವಿ ಅಂತ ಹೇಳ್ರಿ.
ಈಗ ಒಂದು ನಿಮಿಷ, ಇವತ್ತಿನ ಸಾರ್ವಜನಿಕರಿಂದ ಆಯಾವ ಯಾವ ಸಭೆಯನ್ನ ಕರೆದಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಚಳ್ಳಕೆರೆಗೆ ಏನೇನು ಅಗತ್ಯತೆ ಬೇಕು ಅಂತಕ್ಕಂಥದ್ದನ್ನ ಹೇಳಕ್ಕೆ ಸಾರ್ವಜನಿಕರಿಗೆ ಸಮಸ್ಯೆ ನೀವು ಹೇಳಿ ಏನ್ ಬೇಕಾಗ್ತದೆ ಚಳ್ಳಕೆರೆಗೆ ಅಂತ ಅದನ್ನ ಕೇಳಕ್ ಕರೆದಿರ್ತಕ್ಕಂಥ ಸಭೆ.
ಆಮೇಲೆ ದಿನನಿತ್ಯ ನಿಮ್ಮಲ್ಲಿ ಹಂಗೆ ಮಾಡಲ್ಲ ಹಿಂಗೆ ಮಾಡಲ್ಲ ಅದು ಬೇರೆ ಸಭೆ. ಇವತ್ತು ಎಸೆನ್ಷಿಯಲಿ ಚಳ್ಳಕೆರೆಗೆ ಏನಾಗಬೇಕು, ಅಭಿವೃದ್ಧಿ ಆಗ್ಬೇಕಂತಂದ್ರೆ ಏನು ಮೂಲಭೂತವಾಗಿ ಬೇಕಾಗ್ತತೆ, ಸಾರ್ವಜನಿಕರ ಅನುಕೂಲ ಆಗತ್ತದ ಏನ್ ಬೇಕಾಗ್ತತೆ, ಊರಿನ ಅಭಿವೃದ್ಧಿ ಆಗ್ಬೇಕಂದ್ರೆ ಏನ್ ಬೇಕಾಗ್ತದೆ ಅಂತ ಸಲಹೆಗಳನ್ನ ಕೊಡಿ, ಅವ್ರು ತಗೊಳ್ತಾರೆ. ಅದು ಬಿಟ್ಟು ತಮ್ಮ ವೈಯಕ್ತಿಕ ಸಮಸ್ಯೆಗಳನ್ನ ಈ ನೆಕ್ಸ್ಟ್ ಸಭೆಯಲ್ಲಿ ಕರೆಯುವಂತ ವ್ಯವಸ್ಥೆ ಆಗುತ್ತೆ.
ಇಲ್ಲಿ ವೈಯಕ್ತಿಕ ಸಮಸ್ಯೆ ಯಾರು ಹೇಳಿಲ್ಲ, ಇರೋ ವಿಚಾರ ಹೇಳಿ ಸರ್, ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ.
ಅದಕ್ಕೆ
ಓಕೆ, thank you.
ಯಾವ್ದೋ ಒಂದೇ
ಇಲ್ಲ, ಅನಗತ್ಯ ಚರ್ಚೆ ಬೇಡ. ಇಲ್ಲಿ ನಾವು ಮನವಿ ಮಾಡಿ ಸಾರ್ವಜನಿಕ ಪರವಾಗಿ ಸಮಸ್ಯೆ, ಚಳ್ಳಕೆರೆ ಸಾರ್ವಜನಿಕ ಸಮಸ್ಯೆ ಏನಾಗ್ತಿದೆ ಅದು ಹೇಳ್ತೀವಿ.
ಕರೆಕ್ಟ್ ಅವನಿಗೆ ಮಾತಾಡೋದು
ಈಗ ನಂದೊಂದು ಸಲಹೆ
ಓಕೆ
ಸರಿ, ಅವ್ರು ಮಾತಾಡೋದಂದ್ರೆ
ಸರ್, ಅಧ್ಯಕ್ಷರು ಕಮಿಷನ್, ನಂದೊಂದು ಸಲಹೆ ಆಯ್ತು ನಿಮ್ದು.
ಅಲ್ಲ, ನಾನು ಮಾತಾಡ್ತೀನಿ ಸರ್, ಅವರೇನು ಹೇಳೋದು
ಅಲ್ಲ, ನೆಕ್ಸ್ಟ್ ಕೊಡ್ರಿ, ಮೈಕ್ ಕೊಡ್ರಿ.
ಅಲ್ಲ ಸರ್, ನಿಮ್ಮ ಮುಗಿಸಿ ನಾವು
ಇನ್ನ ಕೇಳೋದಿದ್ರೆ ಮಾಡಿ.
ಈಗ ನನ್ನದೊಂದು ಬೇಡಿಕೆ, ಚಳ್ಳಕೆರೆಗೆ ಅವಶ್ಯಕವಾಗಿ ಬೇಕಾದಂಥದ್ದು ನ್ಯಾಚುರಲ್ ಕಾಲ್ಸ್ಗೆ ಒಂದರಲ್ಲೇ ಎಲ್ಲೂ ಇಲ್ಲ, ಪಬ್ಲಿಕ್ ಟಾಯ್ಲೆಟ್ಸ್. ಈಗ ಚಳ್ಳಕೆರೆ ಫಾರ್ವರ್ಡ್ ಸಾರಿ ಬಸ್ ಸ್ಟ್ಯಾಂಡ್ ಇಂದ ಸರ್ಕಲ್ ಇಂದ ಹಿಡಿದು ಅಪ್ ಟು ಏನು ಕರಾವಳಿ ಬೈಪಾಸ್ ವರೆಗೂ ಕೂಡ ಯಾಕಂದ್ರೆ ಸುಮಾರು ಕಾಲೇಜುಗಳಿದಾವೆ, ಆಫೀಸ್ಗಳಿದಾವೆ, ಪಬ್ಲಿಕ್ಸ್ ಓಡಾಡಕ್ಕೆ ತುಂಬಾ ಈ ಕಡೆ ಇರೋದ್ರಿಂದ ಟೋಟಲ್ ಆಫೀಸ್ಗಳೆಲ್ಲ ಇದೇ ಭಾಗದಲ್ಲಿರೋದ್ರಿಂದ ಶೌಚಾಲಯ ಇಲ್ಲ, ಪಬ್ಲಿಕ್ ಶೌಚಾಲಯ. ಲಾಸ್ಟ್ ಟೈಮು KB ಮೂಲೆ ಒಂದು ಮಾಡ್ತೀವಿ, ಹಾರ್ಟಿಕಲ್ಚರ್ ಆಫೀಸರ್ ಒಂದು ಮಾಡ್ತೀವಿ ಅಂತ ಹೇಳಿದ್ರಿ ನೀವು. ಅದು ಒಂದು ಮಾಡಿ, ಯಾಕಂದ್ರೆ ಅಲ್ಲಿಂದ ಇಲ್ಲಿವರೆಗೂ ಎಲ್ಲೂ ಇಲ್ಲ ಪಬ್ಲಿಕ್ಸ್ ಹೋಗಕ್ಕೆ, ಅದೊಂದು ತೊಂದರೆ ಆಗ್ತದೆ. ಇದೇ ರೀತಿ 4 ರೋಡ್ನಲ್ಲೂ ಕೂಡ ಪುರತಿ ಶಾಲೆ ಕಡೆಗೆ ಎಲ್ಲ ಸುಮಾರು ಹಾಸ್ಟೆಲ್ಸ್ ಇದಾವೆ, ಅಲ್ಲಿ ಸುಮಾರು ಜನ ಪಬ್ಲಿಕ್ಸ್ ಹೋಗ್ತಿರ್ತಾರೆ, ಆ ಕಡೆ ಕೂಡ ಆಗಿದಾವೆ.
ಅನುಮತಿ ಕೊಟ್ಟು ಫ್ಲೆಕ್ಸ್ ಹಾಕಿಸಿ, ಮತ್ತೆ ಅದು ಬೂಟ್ ತಗೊಂಡಿರ್ತಾರೆ. ಅದು ಫ್ಲೆಕ್ಸ್ ಹಾಕೋದಕ್ಕೆ ಪ್ರತಿ ಬಾರಿ ರೋಡ್ ಆಗಿದ್ದಾರೆ, ರೋಡ್ ಹಾಕಿದು ಏನ್ ಪೋಲ್ಸ್ ಎಲ್ಲ ಹಾಕಿರ್ತಾರೆ. ಅವ್ರು ಪೋಲ್ಸ್ ತೆಗಿಬೇಕಾಗುವಾಗ ಆ ರೋಡ್ ಎಲ್ಲ ಹೋಗಿ ಅಗದಿರ್ತಾರೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ, ರೋಡ್ ಅಗಿಬೇಡಿ. ಇಲ್ಲ ಒಂದು 8-10 ಕಡೆ ಫ್ಲೆಕ್ಸ್ ಅವಕಾಶ ಮಾಡಿಕೊಟ್ಬಿಡಿ. ಅದೆಲ್ಲ ರೋಡ್ ತೆಗೆಯೋದು, ಉಣೋದು, ರೋಡ್ ತೆಗೆಯೋದು, ಅದು ನಮ್ಮ ಸರ್ಕಾರದ ಏನಾಗಿದೆ ಅಂದ್ರೆ ಸಾರ್ವಜನಿಕರದು ಅದರಲ್ಲಿ ತೆರಿಗೆ ಹಣ ಇದೆ. ದಯವಿಟ್ಟು ಪ್ರತಿ ಬಾರಿ ರಿಪೇರಿ ರಿಪೇರಿ ಅಂತ ಹೋದ್ರೆ ಬರೀ ಅದೇ ಅದಕ್ಕೆ ಆಗುತ್ತೆ. ಮತ್ತೆ ಚರಂಡಿ ಮೇಲೆ ಸ್ಲಾಬ್ ಹಾಕ್ಸಿದ್ರೆ ಸರ್, ದಯವಿಟ್ಟು ಸ್ಲಾಬ್ ತುಂಬಾ ಚರಂಡಿ ಮೇಲೆ ಸ್ಲಾಬ್ಸ್ ಎಲ್ಲ ಹೋಗ್ಬಿಟ್ಟಿದೆ. ಲಾಸ್ಟ್ ಟೈಮ್ ಏನಾಯ್ತು, ಬಳ್ಳಾರಿ ರೋಡಲ್ಲಿ ನಮ್ಮ ಮಕ್ಕಳೇ ಚಿಕ್ಕ ಪಾಪು ಸ್ಲಾಬ್ ಅಲ್ಲಿ ಚರಂಡಿಯಲ್ಲಿ ಬಿದ್ದೇ ಬಿಟ್ರು, ಬಳ್ಳಾರಿ ರೋಡಲ್ಲಿ ಹೂ ಮಾಡಕ್ಕಾಗಿ ಸ್ಲಾಬ್ಸ್ ಎಲ್ಲ. ನಾವು ನಗರಸಭೆಗೆ ಬಂದು ನಾನು ಪೌರಾಯುಕ್ತರು ಲಾಸ್ಟ್ ಟೈಮ್ ಇದ್ದು ಪೌರಾಯುಕ್ತರು ನಾನು ಗಮನ ತಂದೆ, ರೋಡ್ ಪಕ್ಕದಲ್ಲಿ ಮೇನ್ ರೋಡ್ ಆಗಲಿ ಎಲ್ಲೇ ಆಗಲಿ ಚರಂಡಿ ಮೇಲಿರೋ ಸ್ಲಾಬ್ಸ್ ಎಲ್ಲ ಹೋಗಿದೆ, ಅದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸಿ ಸ್ಲಾಬ್ಸ್ ಹಾಕ್ಸ್ಕೊಡಿ. ಮತ್ತೆ ನಗರದಲ್ಲಿ ಫುಟ್ಪಾತ್ ವ್ಯಾಪಾರಿಗಳಿಂದ ಏನಾಗಿದೆ, ದಾರಿ ಹೋಗಿ ಓಡಾಡಕ್ಕೆ ಸಮಸ್ಯೆ ಆಗ್ತಿದೆ. ಅವ್ರಿಗೆ ಒಕ್ಕಲೆಬ್ಬಿಸಬೇಡಿ ದಯವಿಟ್ಟು, ಅವ್ರನ್ನ ಬೇರೆ ರೀತಿ ಅವಕಾಶ ಮಾಡ್ಕೊಡಿ. ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡೋ ಅವ್ರ ಜೀವನ ಫುಟ್ಪಾತ್ ಮೇಲೆ ದಾರಿ ಬಿಟ್ಟು ಬೇರೆ ಕಡೆ ಅವಕಾಶ ಮಾಡಕ್ಕೆ ಅದಕ್ಕೊಂದು ಕ್ರಮ ತಗೊಳ್ಳಿ. ಇನ್ನ ಹಲವಾರು ವಿಚಾರಗಳಿದ್ದಾವೆ. ದಯವಿಟ್ಟು ಇಷ್ಟು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಸಾರ್ವಜನಿಕರು ಹಾಗೂ ನಗರಸಭೆ ಸದಸ್ಯರುಗಳು ನಮಗೆಲ್ಲ ದಯಮಾಡಿ ನಾನು ಕೈ ಮುಗಿ ಕೇಳ್ಕೊಡ್ತೀನಿ. ದಯವಿಟ್ಟು ಇದು ನನ್ನ ಕಳಕಳಿ ಮನವಿ. ನಮಸ್ತೆ ಎಲ್ಲರಿಗೂ.
ಸರ್ಕಾರ ಧನ್ಯವಾದಗಳು. ನಾನು ಸಾರ್ವಜನಿಕರಿಗೆ ಮತ್ತೊಮ್ಮೆ ವಿಜ್ಞಾಪನೆ ಮಾಡ್ತಾ ಇದ್ದೀನಿ, ದಯವಿಟ್ಟು ಇದು ಊರಿನ ಆಯವ್ಯಯವಾಗಿದ್ದರಿಂದ ನಮ್ಮಲ್ಲಿ ಸಮಸ್ಯೆ ಯಾವಾಗ ಇದ್ದೇ ಇರುತ್ತೆ, ಪ್ರತಿಯೊಂದು ವಿಷಯ ನಾವು ಹೇಳ್ತಕ್ಕಂಥದ್ದು ಎಲ್ಲಾ ಕಾರ್ಯಗಳ ಸಂಬಂಧಪಟ್ಟ ಇಲಾಖೆಗಳು ಖಂಡಿತ ಮಾಡ್ತಾರೆ ಸರ್, ಅದ್ರ ಎರಡು ಮಾತಿಲ್ಲ. ಈಗ ಇದು ಅಲ್ಲ, ಒಪ್ಪೇ ಅಲ್ಲ, ನಾನು ಒಂದು ನಿಮಿಷ ಹೇಳ್ತೀನಿ ಸರ್, ಪ್ಲೀಸ್. ಏನಪ್ಪ ಅಂದ್ರೆ ಇದು ಆಯವ್ಯಯದಿಂದ ಒಂದು ಸಾರ್ವಜನಿಕ ನಮ್ಮ ಬಡ ಮಕ್ಕಳಿಗೆ, ಹೆಣ್ಮಕ್ಳಿಗೆ, ಊರಿನ ಜನತೆಗೆ ಎಲ್ಲ ಅನುಕೂಲ ಆಗಂತ ಹೈಟೆಕ್ ಪಾರ್ಕ್ ಮಾಡಿ, ಇನ್ನು ಹೈಟೆಕ್ ಕಾಂಪ್ಲೆಕ್ಸ್ ಮಾಡಿ, ಇಂಥ ಪಾರ್ಕ್ ಡೆವಲಪ್ಮೆಂಟ್ ಮಾಡಿ, ಇಂಥ ಇಂಥ ಬಿಲ್ಡಿಂಗ್ ಕಟ್ಟಿಸಿ, ಹೈಟೆಕ್ ಲೈಬ್ರರಿ ಮಾಡಿ, ಈ ನಾನು ಮಾಡ್ತೀನಿ ಸರ್, ಖಂಡಿತ ಮಾಡ್ತಾರೆ ಸರ್.
ಸರ್, ಒಂದು ನಿಮಿಷ. ಆಯ್ತು ಆಯ್ತು.
ವಾರ್ಡಿನ ಏನು 3-4 ಸಾವಿರ ಜನಸಂಖ್ಯೆ ಇರ್ತದೆ. ಅಪ್ಪ, ನಮ್ಮ ನಿಮ್ಮನ್ನು ಗೆಲ್ಲಿಸಿ ಕಳಿಸ್ತೀವಪ್ಪ, ನಮ್ಮ ವಾರ್ಡಿನ ಸಮಸ್ಯೆ ನೀನು ಅವತ್ತು ಮೀಟಿಂಗ್ ಅಲ್ಲಿ ಮಾತಾಡು, ನಮ್ಮ ಹಕ್ಕೊತ್ತಾಯ ನೀವು ಮಂಡಿಸು ಅಂತ ಹೇಳ್ಬಿಟ್ಟು ನಮ್ಮ ಸದಸ್ಯರಿಗೆ ಕಳಿಸ್ತಾರೆ. ದುರ್ದೈವ ಏನೋ ಗೊತ್ತಿಲ್ಲ, ನಾವು ಗೆದ್ದ ಮೇಲೆ
ಪೌರಾಯುಕ್ತರು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು, ಗೌರವಾನ್ವಿತ ಚುನಾಯಿತ ಸದಸ್ಯರುಗಳು, ನಾಮನಿರ್ದೇಶಿತ ಸದಸ್ಯರು ಮತ್ತು ಊರಿನ ಸಮಾಜದ ಮುಖಂಡರುಗಳು, ಅಧಿಕಾರಿಗಳು. ಪ್ರತಿ ವರ್ಷವೂ ಕೂಡ ಕಳೆದ ಒಂದು 5-6 ವರ್ಷದಿಂದ ಸರ್ಕಾರದ ಸುತ್ತೋಲೆ ಪ್ರಕಾರ 2 ಪೂರ್ವಭಾವಿ ಸಭೆಗಳನ್ನ ಸಾರ್ವಜನಿಕರೊಂದಿಗೆ, ನಗರದ ಪ್ರಮುಖರು ಸಾರ್ವಜನಿಕರೊಂದಿಗೆ ಚರ್ಚೆ ಮಾಡುವ ಮುಖೇನ ಜನಸ್ನೇಹಿ ನಗರಸಭೆ ಪುರಸಭೆಗಳಾಗಬೇಕಂತೇಳಿ ಸರ್ಕಾರ ಮಾರ್ಗದರ್ಶನದ ಮೇರೆಗೆ ಉತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ ಸಭೆ. ಆದ್ರೆ ನಮ್ಮ ಜನರ ಅಳವೇನಂದ್ರೆ, ನಮ್ಮ ಜಯಣ್ಣ ಅಣ್ಣ ಹೇಳಿದ್ರು, ಇಷ್ಟು ದಿವಸ ಸಭೆಗಳಾದವು, ಏನು ಇಂಪ್ಲಿಮೆಂಟೇಷನ್ ಆಯ್ತು. ನಾನು ಕಳೆದ ಒಂದು 2-3 ಸರಿ ಬಂದಾಗ ಮುಕ್ತಿವಾಹನದ ಒಂದು ಬಹಳ ಸಮಸ್ಯೆ ಇತ್ತು. ಅದು ನಮ್ಮ ನಗರಸಭೆಯ ಎಲ್ಲ ಚುನಾಯಿತ ಸದಸ್ಯರು ಮುಕ್ತಿವಾಹನ ತರುವ ಮೂಲಕ ಮತ್ತೊಂದು ಫ್ರೀಸರ್, ಯಾರಾದರೂ ಶವ ಸಂಸ್ಕಾರಕ್ಕೆ ಮುಂಚಿತವಾಗಿ ಆ ಒಂದು ಬಾಡಿನ ಇಡ್ಲಿಕ್ಕೆ ಫ್ರೀಸರ್ ಬೇಕಾಗಿತ್ತು. ಅದನ್ನ ಕೆಲಸ ನಮ್ಮ ನಗರಸಭೆಯಿಂದ ಮಾಡ್ಕೊಂಡು ಶ್ಲಾಘನೆ. ಸದಸ್ಯರು, 5ನೇ ಸದಸ್ಯರು ಮಲ್ಲಿಕಾರ್ಜುನ ಹೇಳಿದ್ದಾರೆ, ಇವತ್ತು ನಾವು ಜೀವಂತ ಇರ್ತಕ್ಕಂಥ ಮನುಷ್ಯರಿಗೆ ನಾವು ಎಷ್ಟೇ ಸವಲತ್ತು ಕೊಟ್ಟರು ಕೂಡ ಇವತ್ತು ಸಾಲದಾಗಿದೆ. ಆದ್ರೆ ಮರಣದ ನಂತರ, ಮನುಷ್ಯ ತೀರ್ಕೊಂಡ ನಂತರ ಇವತ್ತು ಚಳ್ಳಕೆರೆಯಲ್ಲಿ ಪಾವಗಡ ರಸ್ತೆಯಲ್ಲಿ ಒಂದ್ ಜಾಗ ಬಿಟ್ರೆ, ಇನ್ನು ನಮ್ಮ ಸೌಂದರ್ಯ ರಸ್ತೆ ಮತ್ತು ವಾಲ್ಮೀಕಿ ನಗರ ಅಲ್ಲೆಲ್ಲ ಕೆಲವು ಕಡೆ ಚಿಕ್ಕ ಚಿಕ್ಕ ಮುಕ್ತಿಧಾಮಗಳು ಮತ್ತು ಸಾರ್ವಜನಿಕವಾಗಿರ್ತೂ ಪಾವಗಡ ರಸ್ತೆಯಲ್ಲಿ ವೈಕುಂಠಧಾಮ ಏನು ಅಲ್ಲಿ ಆ ನೀಲಕಂಠೇಶ್ವರ ದೇವಸ್ಥಾನ ಹಳ್ಳದ ಪಕ್ಕದಲ್ಲಿದೆ. ಅದು ಏನು ಆ 5.5 ಎಕರೆ ಜಾಗ ಇವತ್ತು ಎಲ್ಲೇ ಹೋಗಿ ಒಂದು ಅಡಿ ನಾವು ಸಲಾಕೆ ಹಾಕಿದ್ರು ಕೂಡ ನೀರು ಬರುತ್ತೆ. ಮತ್ತು ಒಂದೊಂದು ಜಾಗದಲ್ಲಿ 8, 10, 15, 20, 30 ಬಾಡಿಗಳು ಒಂದೇ ಜಾಗದಲ್ಲಿ ಹಾಕಿ, ಯಾಕಂದ್ರೆ ಕಾರಣ ಜಾಗ ಇಲ್ಲ. ಕೆಲವು ಜಾಗ ಇದ್ರು ಗಾಡಿ ತಗೊಂಡು ಹೋಗ್ ಬರಲ್ಲ. ಕೊರೋನಾ ಟೈಮಲ್ಲಿ ಒಂದು 25-30 ಶವ ಸಂಸ್ಕಾರ ಮಾಡಿದ್ವಿ. ಒಳ ಹೋಗುವ ದಾರಿಗೆ ನಾವು ಶವ ಸಂಸ್ಕಾರ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಈಗ DC ಅವರು ಕಳೆದ ಒಂದು ವರ್ಷಕ್ಕೆ ನಾವು ಪತ್ರಿಕಾಗೋಷ್ಠಿ ಮಾಡಿದ್ರು. ಆಯಾ ಸ್ಥಳೀಯ ಸಂಸ್ಥೆಗಳಲ್ಲಿ ರೆವಿನ್ಯೂ ಅಧಿಕಾರಿಗಳು, ನಮ್ಮ ನಗರಸಭೆ ರೆವಿನ್ಯೂ ಅಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳು ಇಬ್ಬರು ಜಂಟಿ ವರದಿಯನ್ನು ನೀಡಿ ಸ್ಥಳೀಯ ನಮಗೆ ಕೊಡೋದ್ರಿಂದ 10 ಎಕರೆ ಜಾಗ ಕೊಡ್ತಕ್ಕಂಥದ್ದು ಸರ್ಕಾರದಿದೆ. ದಯವಿಟ್ಟು ಬರ್ತಾ ಹೋಗಿ ರೆಕಾರ್ಡ್ ನಾನು ಮತ್ತೆ ನಾಳೆ ಕೇಳ್ತೀನಿ. 10 ಎಕರೆ ಜಾಗ ಕೊಡಲಿದ್ದಾರೆ. ನೆಕ್ಸ್ಟ್ ಪೂರ್ವ ಸಭೆಯೊಳಗೆ ನೀವು ಜಾಗ ನಿರ್ದೇಶನ ಮಾಡಬೇಕು. ಯಾಕಂದ್ರೆ 100 ಮೀಟಿಂಗ್ ಆಗ್ಬೋದು, ಒಂದು ಕೆಲಸ ಆಗ್ಬೋದು. ಅಟ್ಲೀಸ್ಟ್ ಸ್ಮಶಾನ ನಾವು ನೆಕ್ಸ್ಟ್ ಮೀಟಿಂಗ್ ಒಳಗೆ ಜಾಗ ತೋರಿಸಿ ಫೆನ್ಸಿಂಗ್ ಹಾಕಿದ್ರೆ ಅಲ್ಲಿ ನಮ್ಮ ಶಾಸಕರು ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ವಿದ್ಯುತ್ ಚಿತಾಗಾರವನ್ನು ಮಾಡಲಿಕ್ಕೆ ಶಾಸಕರು ಮೊನ್ನೆ ಹೇಳಿದ್ದಾರೆ. ಮತ್ತು ಸಂಘ ಸಂಸ್ಥೆಯವರು ನೀವು ಬಿಟ್ಕೊಡೋದ ಏನೀಗ ಆರ್ಯ ಶೆಟ್ಟರು ಸಮಾಜದವರು ಎಷ್ಟು ಅಚ್ಚುಕಟ್ಟಾಗಿ ಎಲ್ಲ ಸಮಾಜ ಯಾವ ಜಾತ್ಯತೀತವಾಗಿ ಅವರು ಶವ ಸಂಸ್ಕಾರಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಆ ರೀತಿಯಾಗಿ ಅಲ್ಲೂ ಕೂಡ ಯಾವ್ದಾದ್ರು ಒಂದು ನಗರಸಭೆ ಮತ್ತು ಬೇರೆ ಸಂಘ ಸಂಸ್ಥೆಯ ಸಹಯೋಗದೊಂದಿಗೆ ಶವ ಸಂಸ್ಕಾರದ ಒಂದು ಕೆಲಸ ನಡೆಯುತ್ತಾ ಉತ್ತಮವಾಗಿರ್ತಕ್ಕಂಥ ನಗರಸಭೆ ಕೆಲಸ ಆಗ್ತದೆ. ಏನು ಬೇರೆ ಇಲಾಖೆಗೆ ಹೋಲಿಸ್ಕೊಂಡ್ರೆ ನಗರಸಭೆ ಪುರಸಭೆಗೆ ಕೆಲಸ ಜಾಸ್ತಿ ಇರ್ತದೆ. ಇವತ್ತು ಕೆಇಬಿ ಇಲಾಖೆ ಹೋದ್ರೆ ಕರೆಂಟ್ ಕೊಡೋ ಒಂದೇ ಕೆಲಸ. ದಯವಿಟ್ಟು ಜನಸಾಮಾನ್ಯರು ನಾವು ಅರ್ಥ ಮಾಡ್ಕೋಬೇಕು. ಬೇರೆ ಇಲಾಖೆಗೆ ಹೋಲಿಸ್ಕೊಂಡ್ರೆ ನಗರಸಭೆ ಕೆಲಸ ಬಹಳಷ್ಟು ಬಹಳಷ್ಟು ಇರುತ್ತೆ. ನಾವು ಇದೀವಿ ಅಂತ ಹೇಳ್ತಲ್ಲ, ಕೆಲವು ಇಲಾಖೆ ಕೆಲವು ಸೀಮಿತವಾಗಿರ್ತಕ್ಕಂಥ ಸೇವೆ ಮಾಡ್ತದೆ, ಅದಕ್ಕೆ ಬಹಳಷ್ಟು ಸವಲತ್ತು, ಬಹಳಷ್ಟು ಬೆಲೆ, ತೂಕ, ಗೌರವ ಇರ್ತದೆ. ನಗರಸಭೆ ಮನುಷ್ಯನಿಗೆ ಬೆಳಗ್ಗೆ ಎದ್ದಾಗಿಂದ ಮನುಷ್ಯ ಹುಟ್ಟಿದಾಗಿಂದ ಸಾಯೋವರೆಗೂ ನಗರಸಭೆ ಬೇಕು. ನೀವು ಎಂತದೇ ಮನುಷ್ಯ ಈ ಕೆಲಸ ಆಗಪ್ಪ ಅಂತ ನಾವು ಬೇಕು ಹೊರಗೆ ಇನ್ನೊಂದ್ಸರಿ ಜೀವನದ ಕಾರಣಪ್ಪ ಅಂತ ಹೇಳಿದ್ರು ಕೂಡ ಯಾವ ಒಂದು ಸಂದರ್ಭ ನಗರಸಭೆ ನಾವು ಬರಲೇಬೇಕು, ನಿಮ್ಮನ್ನ ಕೇಳಲೇಬೇಕು, ನಮ್ಮ ಹತ್ರ ನಾವು ನಿಮ್ಮ ಹತ್ರ ಮಾತಾಡಿಸ್ಲೇಬೇಕು. ನಾನು ಯಾಕೆ ಹೇಳ್ತೀನಿ ಅಂದ್ರೆ ನಗರಸಭೆಯ ಕೆಲಸ ಬಹಳ ಶ್ಲಾಘನೀಯವಾಗಿರ್ತಕ್ಕಂಥ ಕೆಲಸ, ಬಹಳ ಯಾಕಂದ್ರೆ ಮನುಷ್ಯನಿಗೆ ಬಹಳ ಹತ್ರವಾಗಿರ್ತಕ್ಕಂಥ ಕೆಲಸ, ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥ ಕೆಲಸ. ಇವತ್ತು ಜನಪ್ರತಿನಿಧಿಗಳನ್ನು ಇವತ್ತು 31 ಜನ ಚುನಾಯಿತ ಸದಸ್ಯರು, 5 ಜನ ಸರ್ಕಾರ ನಾಮಿನೇಷನ್ ಆರಿಸಿ ಬಂದಿದ್ದೇವೆ.